Hello friends, welcome back to Gruhiniya Kalike. Friends, ಈ ದಿನ ನಾನು ಬಾಣಂತಿಯರು ತಿನ್ನಬೇಕಾದ ಆಹಾರದ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಡ್ತೀನಿ. ಬನ್ನಿ ಹಾಗಾದರೆ ಬಾಣಂತಿಯರ ಆಹಾರಗಳು ಏನೇನು ಅಂತ ನೋಡೋಣ. ಗರ್ಭಧರಿಸಿದ ಸಂದರ್ಭದಲ್ಲಿ ಗರ್ಭಿಣಿಯರ ದೇಹಾರೋಗ್ಯದಲ್ಲಿ ಬದಲಾವಣೆ ಕಂಡುಬರುತ್ತದೆ. ಹಾಗಾಗಿ ನವಜಾತ ಶಿಶುವಿನ ಪೋಷಣೆ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಪ್ರಸ ಪ್ರಸವದ ನಂತರ ಬಾಣಂತಿಯರ ಆರೋಗ್ಯವೂ ಸಹ. ಹಾಗಾದರೆ ನೋಡೋಣ ಯಾವ ರೀತಿಯ ಆಹಾರವನ್ನು ಬಾಣಂತಿಯರು ತಗೋಬೇಕು ಅಂತ. ಪೋಷಕಾಂಶವಿರುವ ಆಹಾರ. ಗರ್ಭಿಣಿ ಅಥವಾ ಹೆರಿಗೆ ಆದ ನಂತರ ಸಾಮಾನ್ಯವಾಗಿ ಆಯಾಸ, ಬಳಲಿಕೆ ಇರುತ್ತದೆ. ಅಲ್ಲದೆ ಮಗುವಿನ ಲಾಲನೆ ಪೋಷಣೆ ಅಸಮರ್ಪಕವಾಗಿ ನಿದ್ದೆಯಿಂದಾಗಿ ಪುನಃ ಆಯಾಸವಾಗುವುದು ಖಂಡಿತ. ಕೆಲವೊಮ್ಮೆ ಕೆಲವು ಮಹಿಳೆಯರಲ್ಲಿ ಕ್ಯಾಲ್ಸಿಯಂ ಕೊರತೆ ಇದ್ದಾಗಲೂ ಈ ಸಮಸ್ಯೆ ಕಾಡಬಹುದು. ಇದರಿಂದ ದೇಹ ಸೊರಗಬಹುದು. ಹೀಗಾಗಿ ಕ್ಯಾಲ್ಸಿಯಂ ಇರುವ ಸೊಪ್ಪು, ಮಾಂಸ, ಹಾಲು, ದ್ವಿದಳ ಧಾನ್ಯಗಳು, ಖರ್ಜೂರ, ಅಂಜೂರವನ್ನು ಸೇವಿಸಬೇಕು. ಎದೆ ಹಾಲನ್ನು ಹೆಚ್ಚಿಸುವಂತಹ ಆಹಾರಗಳು ಯಾವುವು ಅಂತ ತಿಳ್ಕೊಳ್ಳೋಣ. ಬಾಣಂತಿಯರು ಕ್ಯಾಲ್ಸಿಯಂ ಇರುವ ಆಹಾರವನ್ನು ಸೇವಿಸಬೇಕು. ಮನಸ್ಥಿತಿ ಚೆನ್ನಾಗಿರುತ್ತದೆ. ಹಾಗೆ ನೋಡೋಣ ಏನೇನಿದೆ ಆಹಾರ ಅಂತ. ನುಗ್ಗೆ ಸೊಪ್ಪು. ಬಾಣಂತಿಯರಿಗೆ ನುಗ್ಗೆ ಸೊಪ್ಪನ್ನು ಹೆಚ್ಚಾಗಿ ಸೇವಿಸಲು ಕೊಡುತ್ತಾರೆ. ಯಾಕೆಂದರೆ ಇದರಲ್ಲಿ vitamin A, vitamin B, vitamin C ಹಾಗೂ ಅಧಿಕ ಖನಿಜಾಂಶ, ಪೋಷಕಾಂಶದ ಪ್ರಮಾಣ ಅಧಿಕವಾಗಿ ಇದೆ ಅಂತಲೇ ಹೇಳ್ಬೋದು. ಇದರಿಂದ ದೇಹಕ್ಕೆ ಅದ್ಭುತವಾದ ಕ್ಯಾಲ್ಸಿಯಂ ದೊರೆಯುತ್ತದೆ ಹಾಗೂ ಐರನ್ ಸಹ ಯಥೇಚ್ಛವಾಗಿದೆ. ಮೊಳಕೆ ಭರಿತ ಧಾನ್ಯಗಳ ಸೇವನೆ ಅಗತ್ಯ. ಸೊ ನೋಡಿದ್ರಲ್ಲ, ಮೊಳಕೆ ಭರಿತ ಒಂದು ಧಾನ್ಯಗಳನ್ನು ನಾವು ಸೇವಿಸ್ತಾ ಹೋಗ್ಬೇಕು, ಕಾಳುಗಳನ್ನು. ಮತ್ತೆ ಬಾದಾಮಿ. ಬಾದಾಮಿಯಲ್ಲಿ ಅತ್ಯಧಿಕವಾಗಿ ಕ್ಯಾಲ್ಸಿಯಂ ಇರೋದ್ರಿಂದ ನಿಮ್ಮ ಆಹಾರದಲ್ಲಿ ಇದನ್ನ ನೀವು ಬಳಸ್ತಾ ಬರಬೇಕು ಬಾದಾಮಿಯನ್ನ. ಗರ್ಭಿಣಿಯರು ಅಥವಾ ಬಾಣಂತಿಯರು ಈ ಬಾದಾಮಿಯನ್ನ ತಪ್ಪದೆ ತಮ್ಮ ಆಹಾರದಲ್ಲಿ ಬಳಸಬೇಕು. ಯಾವ ರೀತಿ ಅಂದ್ರೆ, ಬಾದಾಮಿಯನ್ನ ರಾತ್ರಿ ನೆನೆಸಿ ಬೆಳಗ್ಗೆ ಎದ್ದು ನೆನೆಸಿದ ಬಾದಾಮಿಯ ಸಿಪ್ಪೆಯನ್ನ ತೆಗೆದು ತಿನ್ನೋದ್ರಿಂದ ನಿಮಗೆ ಹೆಚ್ಚಿನ ಪ್ರೋಟೀನ್ ನಿಮಗೆ ಲಭಿಸುತ್ತೆ ಅಂತಾನೆ ಹೇಳ್ಬೋದು. ಇದು ಇದರಲ್ಲಿರುವ ಒಮೆಗಾ ತ್ರೀ ಎಂಬ ಪೋಷಕಾಂಶ ಮಗುವಿನ ಮೆದುಳಿಗೂ ಸಹ ತುಂಬಾನೇ ಒಳ್ಳೆಯದು. ಸೋರೆಕಾಯಿ. ಮಗುವಿಗೆ ಹಾಲುಣಿಸುವ ಸಂದರ್ಭದಲ್ಲಿ ಬಾಣಂತಿ ಬಾಣಂತಿಯರು ಸೋರೆಕಾಯಿಯನ್ನು ಸೇವಿಸಿದರೆ ಬಹಳ ಒಳ್ಳೆಯದು. ಇದರಲ್ಲಿ ಅತ್ಯಧಿಕವಾಗಿ ಕ್ಯಾಲ್ಸಿಯಂ ಅನ್ನು ಒಳಗೊಂಡಿರುತ್ತದೆ. ದೇಹದಲ್ಲಿ ಜಲಸಂಚಯನವಾಗುವುದು ಸಹ ಇದು ಸಹಕಾರಿಯನ್ನು ಮಾಡುತ್ತೆ. ಅಲ್ಲದೆ ದೇಹದ ತೂಕವನ್ನು ಸಹ ಇದು ಕಮ್ಮಿಗೊಳಿಸಲು ಸಹಾಯವನ್ನ ಮಾಡುತ್ತೆ. ಇದರಲ್ಲಿ ಅತ್ಯಧಿಕವಾಗಿ ವಿಟಮಿನ್ ಎ, ಸಿ ಹಾಗೂ ಮೆಗ್ನೀಷಿಯಂಗಳನ್ನು ಒಳಗೊಂಡಿದೆ ಅಂತಾನೆ ಹೇಳ್ಬೋದು. ಇನ್ನ ಬೆಳ್ಳುಳ್ಳಿ. ಬೆಳ್ಳುಳ್ಳಿಯಲ್ಲಿ ಆಯುರ್ವೇದ ಅಂಶಗಳು ಬಹಳಷ್ಟು ಹೇರಳವಾಗಿದೆ. ಇದು ಎಲ್ಲ ರೀತಿಯ ಕಾಯಿಲೆಗಳಿಂದ ಮುಕ್ತಗೊಳಿಸುವ ಒಂದು ಸಾಮರ್ಥ್ಯವನ್ನು ಹೊಂದಿದೆ. ಬೆಳ್ಳುಳ್ಳಿ ಸೇವನೆಯಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಹಾಗಾಗಿ ಬಾಣಂತಿಯರಿಗೆ ಬೆಳ್ಳುಳ್ಳಿ ಸೇವನೆ ಕೊಡುವುದು ತುಂಬಾನೇ ಅಗತ್ಯವಾಗಿದೆ. ಇನ್ನು ಜೀರಿಗೆ. ಇದರ ಉಪಯೋಗಗಳು ನಿಮಗೆ ಮೊದಲೇ ಗೊತ್ತಿರುತ್ತೆ. ಇದರ ಉಪಯೋಗಗಳು ಅಪಾರ ಅಂತಲೇ ಹೇಳ್ಬೋದು. ನಮ್ಮ ದೇಹದಲ್ಲಿ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತದೆ ಜೀರಿಗೆ. ಇನ್ನು ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚಿಸುತ್ತದೆ. ಜೊತೆಗೆ ರಕ್ತ ಸಂಚಲನೆಯನ್ನು ಹೆಚ್ಚಿಸುತ್ತದೆ.
ಇದರಲ್ಲಿ ಕ್ಯಾಲ್ಸಿಯಂ ಕಬ್ಬಿಣಾಂಶ ಅಧಿಕವಾಗಿ ಇರುತ್ತದೆ. ಹಾಗಾಗಿ ಜೀರಿಗೆಯನ್ನು ಸಹ ಬಾಣಂತಿಯರ ಆಹಾರದಲ್ಲಿ ಇದನ್ನ ಬೆರೆಸ್ತಾ ಹೋಗಬೇಕು. ಇನ್ನು ಅಂಟಿನ ಉಂಡೆ. ಚಳಿಗಾಲದಲ್ಲಿ ಅಂಟಿನ ಉಂಡೆಯನ್ನು ಸೇವಿಸಲು ಹೆಚ್ಚು ಶಿಫಾರಸು ಮಾಡಲಾಗುತ್ತದೆ. ಇದು ದೇಹಕ್ಕೆ ಉತ್ತಮ ಶಾಖದ ಮೂಲ ಅಂತಲೇ ಹೇಳ್ಬೋದು. ಅಲ್ಲದೆ ಚೊಚ್ಚಲು ತಾಯಂದಿರಿಗೆ ಇದನ್ನು ಸೇವಿಸಲು ಹೇಳುತ್ತಾರೆ, ಏಕೆಂದರೆ ಇದು ಹಾಲುಣಿಸುವಿಕೆಗೆ ಸಹಾಯವನ್ನ ಮಾಡುತ್ತೆ. ಹಸಿರು ತರಕಾರಿಗಳು ಮತ್ತು ತಾಜಾ ಹಣ್ಣುಗಳು. ಸಿಟ್ರಿಕ್ ಹಣ್ಣುಗಳು ರೋಗನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ. ಹಸಿರು ತರಕಾರಿಗಳು ತರಕಾರಿಗಳು ದೇಹಕ್ಕೆ ಉತ್ತಮ ಪ್ರಮಾಣದ ಕಬ್ಬಿಣದ ಅಂಶ, ವಿಟಮಿನ್ ಎ, ಫೋಲೇಟ್ಗಳನ್ನು ನೀಡಲು ಸಹಕಾರಿಯಾಗಿದೆ. ಹಾಗಾಗಿ ಬಾಣಂತಿಯರಿಗೆ ಹಸಿರು ತರಕಾರಿಗಳು ಮತ್ತು ತಾಜಾ ಹಣ್ಣುಗಳನ್ನು ಒದಗಿಸಬೇಕು. ತೊಗರಿಬೇಳೆ. ಕೊಬ್ಬಿನ ಸೇರ್ಪಡೆ ಇಲ್ಲದ ತೊಗರಿಬೇಳೆಯು ಪ್ರೋಟೀನ್ನ ಒಂದು ದೊಡ್ಡ ಮೂಲ ಅಂತಲೇ ಹೇಳ್ಬೋದು. ನಿಮ್ಮಲ್ಲಿ ಪ್ರೋಟೀನ್ ಅಂಶವನ್ನು ಹೆಚ್ಚಿಸಲು ಸಹಾಯ ಮಾಡುವ ಅಪರೂಪದ ಭಕ್ಷ್ಯಗಳಲ್ಲಿ ಇದು ಒಂದು. ಓಟ್ಸ್. ಕಬ್ಬಿಣಾಂಶ, ಪ್ರೋಟೀನ್, ಕ್ಯಾಲ್ಸಿಯಂ, ಕಾರ್ಬೋಹೈಡ್ರೇಟ್ ಇಂದ ಸಮೃದ್ಧವಾಗಿರುವ ಒಂದು ಆಹಾರ, ಪೌಷ್ಟಿಕ ಆಹಾರ ಅಂತಲೇ ಹೇಳ್ಬೋದು ಓಟ್ಸನ್ನು. ಇದಲ್ಲದೆ ಇದರಲ್ಲಿ ಉತ್ತಮ ನಾರಿನಾಂಶವನ್ನು ಹೊಂದಿರೋದ್ರಿಂದ ಓಟ್ಸ್ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ ಮತ್ತು ಮಲಬದ್ಧತೆಯ ಸಮಸ್ಯೆಯನ್ನು ಸಹ ನಿವಾರಿಸುತ್ತದೆ. ಆದ್ದರಿಂದ ಇದನ್ನ ಬಾಣಂತಿಯರಿಗೆ ಕೊಡೋದ್ರಿಂದ ಬಾಣಂತಿಯರಲ್ಲಿ ಯಾವುದೇ ಮಲಬದ್ಧತೆಯ ಒಂದು ಸಮಸ್ಯೆ ಉಂಟಾಗುವುದಿಲ್ಲ. ಓಂ ಕಾಳನ್ನ ಚೊಚ್ಚಲ ತಾಯಂದಿರ ಸಮಸ್ಯೆ ನಿವಾರಿಸುವಲ್ಲಿ ಇದು ತುಂಬಾನೇ ಉಪಯೋಗ ಅಂತಾನೆ ಹೇಳ್ಬೋದು. ಈ ಬೀಜಗಳು ಅಸಿಡಿಟಿ ಸಮಸ್ಯೆ ಮತ್ತು ಅಜೀರ್ಣ ಸಮಸ್ಯೆಗಳನ್ನ ಪರಿಹರಿಸುವಲ್ಲಿ ವೇಗವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಓಂಕಾಳನ್ನು ಸಹ ಬಾಣಂತಿಯರ ಆಹಾರದಲ್ಲಿ ಇದನ್ನ ಪ್ರಯೋಗ ಮಾಡ್ತಾ ಬನ್ನಿ, ಅಂದ್ರೆ ಉಪಯೋಗಿಸಿ ಉಪಯೋಗಿಸೋದಕ್ಕೆ ಸ್ಟಾರ್ಟ್ ಮಾಡಿ ಫ್ರೆಂಡ್ಸ್. ಅರಿಶಿನ ಇದು ಯಕೃತ್ತಿನ ವಿಷತ್ವವನ್ನು ಕಡಿಮೆ ಮಾಡುತ್ತದೆ, ಗಾಯಗಳನ್ನ ಗುಣಪಡಿಸುತ್ತದೆ. ಶುಂಠಿ. ಒಣ ಶುಂಠಿ ಪುಡಿ ಅನೇಕ ಉರಿಯೂತದ ಗುಣಗಳನ್ನು ಹೊಂದಿದ್ದು ಅನಿಲವನ್ನ ಅಂದ್ರೆ ಅಸಿಡಿಟಿ ಸಮಸ್ಯೆಯನ್ನ ಕಡಿಮೆ ಮಾಡಲು ಸಹಾಯವನ್ನ ಮಾಡುತ್ತದೆ. ಅತಿ ಮುಖ್ಯವಾಗಿ ಮೆಂತ್ಯ ಕಾಳು ಅಥವಾ ಮೆಂತ್ಯ ಸೊಪ್ಪು. ಬಾಣಂತಿಯರಿಗೆ ಆಹಾರದಲ್ಲಿ ಮೆಂತ್ಯ ಸೊಪ್ಪು ಹಾಗೂ ಮೆಂತ್ಯ ಕಾಳು ತುಂಬಾನೇ ಅಗತ್ಯವಿದೆ. ಇದರಲ್ಲಿ ಕ್ಯಾಲ್ಸಿಯಂ ಪ್ರಮಾಣವು ಅಧಿಕವಾಗಿದೆ. ಅಲ್ಲದೆ ಹೆರಿಗೆ ನಂತರ ಆಹಾರದಲ್ಲಿ ಇದನ್ನ ಬಳಸ್ತಾ ಬಂದ್ರೆ ಎದೆ ಹಾಲಿನ ಪ್ರಮಾಣ ಸಹ ಹೆಚ್ಚುತ್ತದೆ. ಸುಸ್ತು, ನಿಶಕ್ತಿಯಿಂದ ಮುಕ್ತಿ ಪಡೆಯಬಹುದು. ಹಾಗಾಗಿ ಮೆಂತ್ಯ ಕಾಳು, ಮೆಂತ್ಯ ಸೊಪ್ಪನ್ನ ನೀವು ಆಹಾರದಲ್ಲಿ ಬಾಣಂತಿಯರಿಗೆ ಕೊಡ್ತಾ ಬನ್ನಿ. ಹಾಗಾಗಿನೇ ನಮ್ಮ ಹಿರಿಯರು ಮೆಂತ್ಯನಲ್ಲಿ ಮುದ್ದೆಯನ್ನ ಮಾಡಿ ಕೊಡ್ತಾ ಇದ್ರು, ತುಪ್ಪದಲ್ಲಿ ಎದ್ಕೊಂಡು ತಿನ್ನೋ ರೀತಿ. ಬಾಣಂತಿಯರಲ್ಲಿ ಇದು ತುಂಬಾನೇ ಅಗತ್ಯ ಅಂತಾನೆ ಹೇಳ್ಬೋದು. ಸಬ್ಬಸಿಗೆ ಸೊಪ್ಪು. ಇದರಲ್ಲಿ ಕ್ಯಾಲ್ಸಿಯಂ, ಐರನ್ ಯಥೇಚ್ಛವಾಗಿರೋದ್ರಿಂದ ಇದು ಬಾಣಂತಿಯರಿಗೆ ತುಂಬಾ ಒಳ್ಳೆಯ ಆಹಾರ ಅಂತಾನೆ ಹೇಳ್ಬೋದು. ಸಬ್ಬಸಿಗೆ ಸೊಪ್ಪಿನಲ್ಲಿ ಪಲ್ಯವನ್ನ ಮಾಡಿಕೊಡಿ, ಹಾಗೆ ಮೆಂತ್ಯದ ದೋಸೆ, ಮೆಂತ್ಯದ ಮುದ್ದೆಯನ್ನ ಮಾಡಿಕೊಡಿ, ತುಂಬಾನೇ ಒಳ್ಳೆಯದು. ಸಬ್ಬಸಿಗೆ ಸೊಪ್ಪು ಸಹ ಎದೆ ಹಾಲನ್ನ ಬಾಣಂತಿಯರಲ್ಲಿ ವೃದ್ಧಿಯನ್ನ ಮಾಡುತ್ತೆ. ಸೊ ನೋಡೋದ್ರಲ್ಲ ಫ್ರೆಂಡ್ಸ್, ಬಾಣಂತಿಯರಲ್ಲಿ ನಾವು ಯಾವ್ಯಾವ ಆಹಾರವನ್ನ ಬಾಣಂತಿಯರಿಗೆ ಕೊಡಬೇಕು ಅಂತ. ಸೊ ಹೀಗೆ ನನ್ನ gruhiniya kalike ಚಾನೆಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.